Hi everyone, welcome back to DS Kannada vlogs YouTube channel. ಇದು ನನ್ನ ಟ್ಯೂಸ್ಡೇ ವ್ಲಾಗ್.
ನಾನಿವತ್ತು ಟಿಫನ್ಗೆ ಬೆಂಡೆಕಾಯಿ ಫ್ರೈ ಮತ್ತು ಎಗ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋದಕ್ಕೆ ನಾನು 10 ಬೆಂಡೆಕಾಯಿ ತೊಗೊಂಡಿದ್ದೀನಿ. ಅದನ್ನ ನಾನು ಫಸ್ಟು ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನ ನಾನು ಬಟ್ಟೆಲಿ ಈ ರೀತಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ, ಯಾಕಂದರೆ ನೀರಿರಬಾರ್ದು ಅದಕ್ಕೆ. ಇದೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ಇದು ಬೆಂಡೆಕಾಯಿ ಆಪ್ರೇಷನ್ ಮಾಡ್ತಾ ಇರೋದು. ಅದನ್ನ ಆಪ್ರೇಷನ್ ಮಾಡಿ ಅದಕ್ಕೆ ನಾವು ಹಾಗೆ ಬೋಟಿ ಗಲೀಜು ಎಲ್ಲ ಮತ್ತೆ ನೀಟಾಗಿ ಅದಕ್ಕೆ ಹಾಗೆ ತುಂಬಬೇಕಲ್ವ, ಅದಕ್ಕೆ ನಾನು ನೀಟಾಗಿ ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ನಾನೀಗ ಇವೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಇದ್ರದ್ದು ತಲೆ ಮತ್ತು ಕಾಲನ್ನ ನೀಟಾಗಿ ತೆಗಿಬೇಕು. ತೆಗೆದ್ಬಿಟ್ಟು ಮಧ್ಯದಲ್ಲಿ ಹೊಟ್ಟೆ ಕರೆಕ್ಟಾಗಿ ಈ ರೀತಿ ನೋಡಿ, ಈ ರೀತಿ ಹಿಂಗೆ ಹೊಟ್ಟೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಹಿಂಗೆ ಎರಡು ಕೈಲಿ ಹಿಂಗೆ ಅನ್ಬೇಕು. ಹಿಂಗೆ ಬಲ್ತಿರುತ್ತೆ ನೋಡಿ, ಬಲ್ತಿರೋದನ್ನ ತೆಗೆದಾಕ್ಬೇಕು. ಇದು ನೋಡಿ ಬಲ್ತ್ಬಿಟ್ಟೈತೆ, ಸ್ವಲ್ಪ ಬೀಜ ಗಟ್ಟಿಯಾಗಿದೆ, ಅದು ತಿನ್ನೋಕ್ಕೂ ಸಹ ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾನು ಅದು ಯೂಸ್ ಮಾಡಲ್ಲ. ಇದೇ ರೀತಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ನಾನೀಗ ಎಲ್ಲ ಬೆಂಡೆಕಾಯಿನೂ ಈ ರೀತಿ ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಆಪ್ರೇಷನ್ ಮಾಡ್ಕೊಂಡಿದ್ದೀನಿ, ತಲೆ ಕಾಲೆಲ್ಲ ತೆಗೆದ್ಬಿಟ್ಟು. ಇದಕ್ಕೀಗ ನಾವು ಏನೇನು ಮೆಡಿಷನ್ ಹಾಕಬೇಕು ಎಲ್ಲನ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಏನೇನು ಮೆಡಿಷನ್ನು ಅಂತ ಅಂದರೆ ಏನು ಮಸಾಲೆ ಹಾಕ್ಕೊಳ್ತೀನಿ ಅಂತ ತೋರಿಸ್ತೀನಿ. ಒಂದು ಬೌಲ್ಗೆ ಈಗ ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಎರಡು ಮಿಕ್ಸಲ್ಲಿದೆ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಬೇಕಾದ್ರೆ ಸಪ್ಪೆ ಆಗಿದ್ದರೂ ಬೇಕಾದ್ರೆ ತಿನ್ಬಿಡ್ಬೋದು, ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಲೈಟಾಗಿ ಹಾಕ್ಕೊಳ್ತೀನಿ ಏನೇ ಮಾಡಿದ್ರು ಅಷ್ಟೇ. ಹಾಗೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಈ ಮಸಾಲೆನ ಚೆನ್ನಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಇದಕ್ಕೀಗ ಮಸಾಲೆಲ್ಲನ ಸ್ವಲ್ಪ ಚೆನ್ನಾಗಿ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಈ ರೀತಿ ಹಿಂಗೆ ನೀಟಾಗಿ ಹಾಕ್ಕೊಳ್ಬೇಕು. ಸಣ್ಣ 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 ಇದನ್ನ ಈ ರೀತಿ ನೀಟಾಗಿ ಹಿಂಗೆ ಪ್ರೆಸ್ ಮಾಡಬೇಕು. ಆಪ್ರೇಷನ್ ಆದಮೇಲೆ ಈ ರೀತಿ ನೀಟಾಗಿ ಹೊಲಿಬೇಕು ಅಂತ ಸೂಜಿ ತಗೊಂಡು ಹೊಲಿಬಾರ್ದು, ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೋಬೇಕಷ್ಟೆ. ನೋಡಿ, ಈ ರೀತಿ ತಗೊಂಡು ಸ್ಪೂನಲ್ಲೇ ಆರಾಮಾಗಿ ಹಾಕೋಬೋದು. ನಾನೇನು ಅಷ್ಟೊಂದು ಕಷ್ಟಪಡ್ತಾಯಿದ್ದೆ ಹಾಕೋಕ್ಕೆ. ನೋಡಿ, ಹಿಂಗೆ ಸ್ಪೂನಲ್ಲಿ ಹಿಂಗಂದರೆ ಚೆನ್ನಾಗೇ ಬೀಳುತ್ತೆ ಎಲ್ಲ ಕಡೆಗೂ ಅಷ್ಟೇ.
ನೋಡಿ ಎಷ್ಟು ಚೆನ್ನಾಗಿ ಕೂರುತ್ತೆ. ಇದನ್ನ ಈ ರೀತಿ ಹಿಂಗೆ ಫಿಲ್ ಮಾಡಬೇಕು, ಹಿಂಗೆ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಕೂರುತ್ತೆ. ನೋಡಿ, ಈ ರೀತಿ ನೀಟಾಗಿ ಎಲ್ಲದಕ್ಕೂ ನಾನು ತುಂಬ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ನೀಟಾಗಿ ಪ್ರೆಸ್ಸು ಕೂಡ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಓಪನ್ ಆಗಿದೆ ಅಷ್ಟೆ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಇದೆ. ಇದು ನಾನೀಗ ಒಂದು 10 ಮಿನಿಟ್ಸ್ ಸೆಟ್ ಮಾಡಿಕೊಳ್ತೀನಿ. ಅಷ್ಟರಲ್ಲಿ ನಾನು ಇನ್ನೊಂದು ಕಡೆ ಎಗ್ ರೈಸ್ ಮಾಡ್ಕೊಳ್ತೀನಿ. ನಾನು ಎಗ್ ರೈಸ್ ಮಾಡ್ಕೊಳ್ಳೋದಕ್ಕೆ ಕ್ಯಾಪ್ಸಿಕಮ್, ಗ್ರೀನ್ ಚಿಲ್ಲಿ, ಆನಿಯನ್ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 3 ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ ಉದ್ದಕ್ಕೆ, ಒಂದು ಕ್ಯಾಪ್ಸಿಕಮ್ಮು. ಈಗ ನಾನು ಯಾವ ರೀತಿ ಮಾಡ್ತೀನಿ ಬನ್ನಿ ತೋರಿಸ್ತೀನಿ ಎಗ್ ರೈಸ. ನಾನು ಯಾವುದೇ ಸೋಯಾ ಸಾಸು, ವಿನೆಗರು ಏನು ಯೂಸ್ ಮಾಡಲ್ಲ. ಈಗ ಎಗ್ ರೈಸ್ ಮಾಡ್ಕೊಳ್ಳೋದಕ್ಕೆ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೀಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಎಣ್ಣೆ ಬಿಸಿ ಆದ್ಮೇಲೆ ಅದಕ್ಕೆ ನಾನೀಗ ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ.
ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಸುಂಡ್ಲಿ ಅಂತ ಅಂದ್ಬಿಟ್ಟು ನಾನು ಈಗಲೇ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಸುಂಡಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. ಅದಕ್ಕೆ ಈಗ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ನಾನು ಕ್ಯಾಪ್ಸಿಕಮ್ ಹಾಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಗ್ ರೈಸ್ಗೆ ಕ್ಯಾಪ್ಸಿಕಮ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಬೇಕಿದ್ರೆ ಜಾಸ್ತಿ ಹಾಕೋಬೋದು ಇನ್ನು.
ಈಗ ನಾನು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಲ್ಲ, ಅದೆಲ್ಲ ನೀಟಾಗಿ ಸುಂಡಿದೆ, ಸ್ವಲ್ಪ ಸುಂಡಿದೆ. ಈಗ ನಾನು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಗರಂ ಮಸಾಲೆ ಇದಕ್ಕೇನು ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕ್ಕೊಳ್ಳೋದು. ಇದಕ್ಕೀಗ ನಾನು ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಪೆಪ್ಪರ್ ಪೌಡರ್ ಹಾಕಿ ನಾನು ಮಾಡ್ತೀನಿ, ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ. ಅಂದರೆ ಮಸಾಲೆ ಜಾಸ್ತಿ ಹಾಕೋದ್ಕಿಂತ ಈ ರೀತಿ ಪೆಪ್ಪರ್ ಪೌಡರ್ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮಗೇನಷ್ಟು ಮಸಾಲೆ ಅಂತ ಅನಿಸಲ್ಲ. ಗರಂ ಮಸಾಲೆ ನಾನು ಸ್ವಲ್ಪನೇ ಅಲ್ವಾ ಹಾಕ್ಕೊಂಡಿರೋದು, ಸೊ ಏನಷ್ಟು ಖಾರ ಅಂತ ಏನಿದು ಗೊತ್ತಾಗಲ್ಲ. ಹಾಗೆ ನಾನು ಹಸಿರು ಮೆಣಸಿನ್ಕಾಯಿ ಕೂಡ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅದು ಖಾರದ ಮೆಣಸಿನ್ಕಾಯಿ. ಇದೆಲ್ಲ ಹಾಕ್ಕೊಂಡು ನಾನು ಚೆನ್ನಾಗಿ ಒಂದು 2 ಮಿನಿಟ್ಸ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದ್ರದ್ದು ಗರಂ ಮಸಾಲೆ ಇದು ಇದೆಲ್ಲ ಫ್ಲೇವರ್ ಎಲ್ಲ ಸ್ವಲ್ಪ ಹೋಗ್ಬೇಕು, ಆ ರೀತಿ ನಾನು ಹಸಿ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗ್ಬೇಕು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಸುಂಡಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ.
ಇದಕ್ಕೀಗ ನಾನು ಮೊಟ್ಟೆ ಒಡೆದಾಕೊಳ್ತೀನಿ. ನಾವು ಮೊಟ್ಟೆ ಹಾಕಿದ ತಕ್ಷಣ ಮೊಟ್ಟೆ ಒಡಿಬಾರ್ದು, ಒಡೆದೋದ್ರೆ ಅದು ಮೊಟ್ಟೆ ಚೆನ್ನಾಗಿರಲ್ಲ, ಚೆನ್ನಾಗಿಲ್ಲ ಅಂತ. ಅದು ಹಾಕಿದ ತಕ್ಷಣ ಹಂಗೆ ಗುಂಪು ಕುತ್ಕೋಬೇಕು ಮೊಟ್ಟೆ, ಅದು ಒಡಿಬಾರ್ದು. ಇದನ್ನ ಮೊಟ್ಟೆನ ಹಾಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೀಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು.
ಈ ರೀತಿ ನಾನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುಡುಡಿಯಾಗಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಬೇಕಿದ್ರೆ ನಿಮಗೆ ಸ್ವಲ್ಪ ಹೆಂಟೆಂಟು ಹೆಂಗು ಸಹ ಮಾಡ್ಕೋಬೋದು, ಯಾಕಂದರೆ ಆಗ ಅನ್ನ ಜೊತೆಗೆ ಬಾಯಿಗೆ ಹಂಗೆ ಚೆನ್ನಾಗಿ ಸಿಗುತ್ತೆ. ನಾನು ಈ ರೀತಿ ನೀಟಾಗಿ ಎಲ್ಲನೂ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಈ ರೀತಿ ಮಾಡ್ಕೊಂಡಿದ್ದೀನಿ. ನಾನು ಅನ್ನನ ಒಂದು 30 ಮಿನಿಟ್ಸ್ ಮುಂಚೆ ನಾನು ಮಾಡಿ ಮಡಿಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಅನ್ನ ಇದಕ್ಕೆಲ್ಲ ಆರಿರಬೇಕು, ಇಲ್ಲ ಅಂತ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇದಕ್ಕೆ ಅನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ನಾನು ಈ ರೀತಿ ಎಗ್ ರೈಸ್ ಅನ್ನದಲ್ಲಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಈಗ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಬಿಸಿ ಆಗಕ್ಕೆ ಮಡಗಿದ್ದೀನಿ.
ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತೀನಿ ನಾನು. ಹೈ ಫ್ಲೇಮ್ ಏನು ಮಾಡ್ಕೊಳ್ಳಲ್ಲ, ಲೋ ಫ್ಲೇಮಲ್ಲೇ ಚೆನ್ನಾಗಿ ಎರಡು ಸೈಡು ಕ್ರಿಸ್ಪಿ ಆಗಿ ನಾನು ಚೆನ್ನಾಗಿ ಬೇಯಿಸ್ತೀನಿ. ನೋಡಿ, ಎರಡು ಸೈಡು ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನೀಗ ಸಪ್ರೇಟ್ ಒಂದು ಪ್ಲೇಟ್ ಎತ್ಕೊಳ್ಳೋದಷ್ಟೇ.
ಇದನ್ನ ನೀವು ಬೇಕಾದ್ರೆ ದೋಸೆ ಪ್ಯಾನಲ್ಲೂ ಸಹ ಮಾಡ್ಕೋಬೋದು, ಹರಳೆಲ್ಲೂ ಸಹ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ. ತಿರುಗೋದು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬೆಂದಿದೆ.
ಎಗ್ ರೈಸ್ ರೆಸಿಪಿನ ನೀವೊಂದ್ಸತಿ ಈ ರೀತಿ ಟ್ರೈ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.